Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಗೌರಿಶಂಕರ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಗೌರಿ, ನಾನು ನಿಮ್ ಬಾವ ಜಗಳ ಆಡಿ ತುಂಬಾ ದಿನನೇ ಆಗೋಗಿದೆ, ಬರೀ ಲೈಫಲ್ಲಿ ರೊಮ್ಯಾನ್ಸ್ ಇದ್ರೆ ಏನ್ ಚಂದ ಹೇಳು, ಸ್ವಲ್ಪ ವೆರೈಟಿನೂ ಇರ್ಬೇಕಲ್ವಾ ಅಂತ ಗೌರಿ ಹೇಳ್ತಾಳೆ. ಹೋಗಕ್ಕ, ನೀನು ಹೇಗಾದ್ರೂ ಮಾಡಿ ಮಾತ್ನ ನಿನ್ ಕಡೆ ತಿರ್ಗಿಸ್ಕೊಬಿಡ್ತೀಯಲ್ಲ, ಅದು ಸುಳ್ಳೋ ನಿಜನೋ ಒಂದು ಗೊತ್ತಾಗಲ್ಲ. ಆದ್ರೂನು ನಿಮ್ ಜೀವನನ ನರ್ಕ ಮಾಡ್ದೆ ಅಂತ ನನಗ್ ಭಯ ಆಗ್ತಾ ಇದೆ ಕಣೆ ಅಂತ ಗ್ರೀಷ್ಮ ಹೇಳ್ತಾಳೆ. ಅಂತದೇನು ಆಗಿಲ್ಲ ಕಣೆ, ಆಗೋದು ಇಲ್ಲ. ನಿಮ್ ಬಾವನ್ ಸಿಟ್ನೆಲ್ಲ ಒಂದ್ ಕಡೆ ಗುಡ್ಡೆ ಹಾಕಿದ್ರುನು ಅವ್ರಿಗ್ ನನ್ ಮೇಲೆ ಇರೋ ಪ್ರೀತಿಲಿ ಅದು ಒಂದ್ ಚಿಟ್ಕೆಗೂ ಸಮ ಅಲ್ಲ. ನೀನ್ ಆ ವಿಷಯನ ಬಿಟ್ಟಾಕು, ಈಗ ನಾನ್ ಹೇಳೋದನ್ನ ಕರೆಕ್ಟಾಗಿ ಕೇಳಿಸ್ಕೊ. ಹಠ ಮಾಡೋಕ್ ಹೋಗಿ ಸುಮ್ ಸುಮ್ನೆ ಸಮಸ್ಯೆಗಳನ್ನ ಮೈ ಮೇಲೆ ಹಾಕೊಳಕ್ ಹೋಗ್ಬೇಡ. ಮೊದ್ಲಿನ ತರಾನೇ ಮನೆಯವ್ರು ಏನ್ ಹೇಳ್ತಾರೋ ಅದನ್ನ ಕೇಳು. ಅದ್ರಿಂದ ಮುಂದೆ ನಾವ್ ಏನ್ ಮಾಡ್ಬೇಕಂತ ಯೋಚನೆ ಮಾಡೋದಕ್ಕೆ ಟೈಮ್ ಸಿಗುತ್ತೆ. ಹೇಗೂ ರುದ್ರಭಾವ ನಿನ್ ಹತ್ರ ಬರಕ್ಕಾಗಲ್ಲ, ಅದಕ್ಕೆ ಅತ್ತೆ ಮಾವನು ಬಿಡಲ್ಲ. ಅಕಸ್ಮಾತ್ ಅವ್ರು ಬಂದ್ರುನು ನೀನ್ ಬಾಗ್ಲು ತೆಗಿಬೇಡ, ಈಗ ಡೋರ್ ಲಾಕ್ ಮಾಡ್ಕೊಂಡು ಸುಮ್ನೆ ಮಲ್ಕೋ ಆಯ್ತಾ ಅಂತ ಗೌರಿ ಹೇಳ್ತಾಳೆ. ಸರಿ ಆಯ್ತಕ್ಕ, ಮಲ್ಕೊಂತೀನಿ, ಆದ್ರೆ ನನ್ಗೆ ಭಯ ಆಗ್ತಾ ಇದೆ ಗವಕ್ಕ, ರುದ್ರ ಅವ್ರಿಗೆ ನಾನ್ ಬೇಕಂತಾನೆ ಅವ್ರನ್ನ ದೂರ ಮಾಡ್ತಾ ಇದೀನಂತ ಗೊತ್ತಾಗೋಗಿದೆ. ಇಷ್ಟೆಲ್ಲಾ ಆದ್ಮೇಲೆ ಅವ್ರು ಸುಮ್ನೆ ಇರ್ತಾರ ಅಂತ ನನ್ಗೆ ಅನುಮಾನ ಬರ್ತಿದೆ ಅಂತ ಗ್ರೀಷ್ಮ ಕೇಳ್ತಾಳೆ. ಇರ್ತಾರೆ ಕಣೆ, ವ್ರತ ಮುರಿಯಕ್ ಆಗಲ್ವಲ್ಲ, ಅಕಸ್ಮಾತ್ ಮುರಿಯಕ್ ಬಂದ್ರುನು ಅತ್ತೆ ಮಾವ ಅದಕ್ ಬಿಡಲ್ಲ, ಅವ್ರಿಗೆ ಅತ್ತೆ ಮಾವನ್ ಭಯ ಇದೆ. ಆದ್ರೂ ನಾವು ನಮ್ ಎಚ್ಚರಿಕೆಯಲ್ಲಿ ಇರ್ಬೇಕು ನೋಡು. ಯಾರೇ ಬಂದ್ ಬಾಗ್ಲು ತಟ್ಟಿದ್ರು ನೀನ್ ಮಾತ್ರ ಬೆಳಿಗ್ಗೆವರೆಗೂ ಬಾಗ್ಲು ತೆಗಿಯಕ್ ಹೋಗ್ಬೇಡ. ಅಕಸ್ಮಾತ್ ಏನಾದ್ರೂ ತೊಂದ್ರೆ ಆದ್ರೆ ನನ್ನ ಕೂಗು ಆಯ್ತಾ, ನಾನ್ ಬರ್ತೀನಿ ಅಂತ ಹೇಳಿ ಗೌರಿ ಅಲ್ಲಿಂದ ಹೋಗ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ಶಂಕರ ಗೌರಿ ಹೇಳಿರೋದೆಲ್ಲ ನೆನ್ಸ್ಕೊಂಡು ಯೋಚನೆ ಮಾಡ್ತಾ ನಿಂತಿರ್ತಾನೆ. ಅಲ್ಲಿಗೆ ಗೌರಿ ಬಂದಿದ್ ನೋಡಿ ಹೊರ್ಗಡೆ ಹೋಗಕ್ ಟ್ರೈ ಮಾಡ್ತಾ ಇರ್ತಾನೆ. ಆದ್ರೆ ಗೌರಿ ಅವನನ್ನ ತಡಿತಾಳೆ. ಜೋಗಿಯವರೇ, ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಗೌರಿ ಕೇಳ್ತಾಳೆ. ನಾನು ಎಲ್ಲಾರ ಹೋಯ್ತೀನಿ, ನಿಮ್ಗ್ಯಾಕೆ ಅಂತ ಶಂಕರ ಹೇಳ್ತಾನೆ. ಪ್ಲೀಸ್ ಹತ್ರ ಎಲ್ಲ ಮಾತಾಡ್ಬೇಡಿ ಶಂಕರ ಅವರೇ ಅಂತ ಹೇಳಿ ಗೌರಿ ಕೈ ಹಿಡ್ಕೊಂತಾಳೆ. ಶಂಕರ ಕೈ ಬಿಡ್ಸ್ಕೊಂಡ್ ಅಲ್ಲಿಂದ ಹೋಗ್ಬಿಡ್ತಾನೆ. ಯಾಕೆ ಈ ತರ ಆಡ್ತಾ ಇದ್ದೀರಾ ನೀವು? ನನ್ ಕೈಲಿ ನಿಮ್ ಸಿಟ್ನ ತಡ್ಕೊಳಕ್ ಆಗ್ತಾ ಇಲ್ಲ. ಅಟ್ಲೀಸ್ಟ್ ನಾನು ಏನ್ ಮಾಡಿದ್ರೆ ನಿಮ್ ಸಿಟ್ ಕಡಿಮೆ ಆಗುತ್ತೆ ಅಂತನಾದ್ರೂ ಹೇಳಿ, ನಾನು ಅದನ್ ಮಾಡ್ತೀನಂತ ಗೌರಿ ಹೇಳ್ತಾಳೆ. ನೀವೇನು ಮಾಡೋದ್ ಬೇಡ ಅಮ್ಮಿಯವ್ರೆ, ನೀವ್ ಈಗ ಮಾಡಿರೋದ್ಕೆನೆ ರಾತ್ರಿ ನಿದ್ದೆ ಬರ್ತಾ ಇಲ್ಲ. ನೀವ್ ಯಾವ ಸಾವಾಸಕ್ಕೂ ಕೈ ಹಾಕ್ತೆ ತೆಪ್ಪಗ್ ನಿಮ್ ಪಾಡಗ್ ನೀವು ತಿನ್ಕೊಂಡ್ ಉಣ್ಕೊಂಡು ಮಲ್ಕೊಂಡ್ರೆ ನನ್ಗೆ ನಮ್ ಮನೆಯವ್ರಿಗೆ ನೀವೇ ಅದ್ ಮಾಡೋ ದೊಡ್ಡ ಉಪಕಾರ ಅಂತ ಶಂಕರ ಹೇಳ್ತಾನೆ. ಜೋಗಿ ಅವ್ರೆ, ಯಾಕೆ ಈ ತರ ಎಲ್ಲ ಮಾಡ್ತಾ ಇದ್ದೀರಾ ನೀವು? ನನ್ಗೆ ಇದನ್ನೆಲ್ಲ ತಡ್ಕೊಳಕ್ ಆಗ್ತಾ ಇಲ್ಲ, ನೀವು ನೊಂದ್ಕೊಂತಾ ಇದ್ದೀರಾ, ನನ್ನನ್ನು ನೋಯಿಸ್ತಾ ಇದ್ದೀರಾ ಅಂತ ಗೌರಿ ಮನ್ಸ್ನಲ್ಲೇ ಅನ್ಕೊಂತಾ ಇರ್ತಾಳೆ. ಯಾಕೆ ಹಿಂಗ್ ಮಾಡ್ತಾ ಇದೀರಾ ಅಮ್ಮಿಯವ್ರೆ? ನನ್ ಕೈಲಿ ನಿಮ್ಮನ್ ಬಿಟ್ಟಿರಕ್ ಆಗಲ್ಲ ಅಂತ ನಿಮ್ಗ್ ಗೊತ್ತಿದ್ರುನು ನಿಮ್ಮಿಂದ ದೂರ ಇರೋ ತರ ಮಾಡ್ಬಿಟ್ರಲ್ಲ, ಯಾಕೆ ಈ ಪಾಟಿ ಹಠ ನಿಮ್ಗೆ ಅಂತ ಶಂಕರ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ರುದ್ರ ಚೆನ್ನಾಗ್ ಕುಡ್ಕೊಂಡ್ ಬರ್ತಾನೆ. ಏನಪ್ಪಾ ಮನೆ ಎಲ್ಲಾ ಅಲ್ಲಾಡ್ತೈತಲ್ಲ, ಗ್ರೀಸ್ಮಿ ನನ್ ಕೈಯಿಂದಾನೇ ತಪ್ಪಿಸ್ಕೊಂಡ್ ಓಡಾಡ್ತಾ ಇದೀಯಾ? ಎಷ್ಟು ದಿವ್ಸ ತಪ್ಪಿಸ್ಕೊಂಡ್ ಓಡಾಡ್ತೀಯ ನೀನು? ಇವತ್ ನಾನ್ ನಿನ್ ಬಿಡಾಕಿಲ್ಲ, ಆ ಬಾಬಾ ಏನಾದ್ರೂ ನನ್ ಕೈಗ್ ಸಿಕ್ಕಾಕೊಂಡ್ರೆ ಹಂಗೆ ಅವನನ್ನ ಚಟ್ನಿ ಮಾಡಾಕ್ ಬಿಡ್ತೀನಿ. ಗ್ರೀಸ್ಮಿ ಚಂದ್ರ ಬತ್ತಾವ್ರೆ, ಬೆಳ್ದಿಂಗ್ಳು ತಕೊಂಡ್ ಬತ್ತಾವ್ನೆ ಅಂತ ಹೇಳಿ ಗ್ರೀಷ್ಮನ್ ರೂಮ್ ಹತ್ರ ಬಂದು ಬಾಗ್ಲು ಕುಟ್ಟಕ್ ಸ್ಟಾರ್ಟ್ ಮಾಡ್ತಾನೆ. ಗ್ರೀಷ್ಮ ತುಂಬಾ ಭಯ ಪಟ್ಕೊಂಡು ನಡುಕ್ತಾ ಕುಂತಿರ್ತಾಳೆ. ತಗಿ ಗ್ರೀಷ್ಮಿ ಬಾಗ್ಲು, ಬಾಗ್ಲು ತೆಗಿಯೇ ಗ್ರೀಷ್ಮಿ, ರುದ್ರ ಬಂದವನೇ ಬಾಗ್ಲು ತೆಗಿ, ನೀನು ಕೇಳಿಸ್ತಾ ಇಲ್ವಾ? ಬಾಗ್ಲು ತೆಗಿಯಕ್ಕಿಲ್ವಾ ನೀನು? ತಗಿಯೇ ಬಾಗ್ಲು, ನಿನ್ಗೆಲ್ಲ ಕೇಳಿಸ್ತಾ ಇದೆ ಅಂತ ನಂಗೆ ಗೊತ್ತು, ಕೇಳಿಸಿದ್ರು ಕೇಳಿಸ್ತಾ ಇರೋರ್ ತರ ನಾಟಕ ಮಾಡ್ತಾ ಇದೀಯ ನೀನು. ತಗಿಯೇ ಬಾಗ್ಲು ಗ್ರೀಷ್ಮಿ, ತೆಗೀತೀಯೋ ಇಲ್ವೋ? ಈ ರುದ್ರಂಗೆ ನೀನ್ ಬಾಗ್ಲು ತೆಗಿಯಕ್ಕಿಲ್ವಾ? ಏನಾದ್ರೂ ಐಡಿಯಾ ಮಾಡ್ಬೇಕಲ್ಲ. ನೀನ್ ಏನಾದ್ರೂ ಬಾಗಿಲು ತೆಗಿಯಕ್ಕಿಲ್ಲ ಅಂದ್ರೆ ನಾನು ಏನ್ ಮಾಡ್ತೀನಿ ಗೊತ್ತಾ? ನಾನು ಹೋಗಿ ನಿಮ್ ಗವ್ವಕ್ಕ ಇದ್ದಾಳಲ್ಲ ಅವಳನ್ ಕರ್ಕೊಂಡ್ ಬರ್ತೀನಿ, ನಿಜವಾಗ್ಲೂ ಹೋಗಿ ಅವಳನ್ ಕರ್ಕ ಬರ್ತೀನಿ ಹೇಳ್ತಾವ್ನಿ ಅಂತ ರುದ್ರ ಹೇಳ್ತಾ ಇರ್ತಾನೆ. ಗವ್ವಕ್ಕನ್ನ ಕರ್ಕ ಬರದ? ಇಲ್ಲ ಇಲ್ಲ, ಏನಾದ್ರೂ ಹೆಚ್ಚು ಕಡಿಮೆ ಆಗಿ ಅಕ್ಕ ಬಾವನ್ ಮಧ್ಯೆ ಮನಸ್ತಾಪ ಆಗೋದ್ರೆ ಇಲ್ಲ, ಇದನ್ನ ನಾನೇ ಫೇಸ್ ಮಾಡ್ಬೇಕು, ಇವತ್ತಲ್ಲ ನಾಳೆ ಎಲ್ಲಾನು ನಾನೇ ಫೇಸ್ ಮಾಡ್ಬೇಕಲ್ವಾ, ನಾನೇ ಫೇಸ್ ಮಾಡ್ತೀನಿ ಅಂತ ಹೇಳಿ ಗ್ರೀಷ್ಮ ಬಾಗಿಲು ತೆಗಿತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ನೀವ್ ಯಾಕ್ ನನ್ ಪಾಯಿಂಟ್ ಆಫ್ ವ್ಯೂ ನಲ್ಲಿ ಯೋಚನೆನೆ ಮಾಡ್ತಾ ಇಲ್ಲ ಅಂತ ಗೌರಿ ಹೇಳ್ತಾಳೆ. ಯಾಕಂದ್ರೆ ನೀವ್ ಯೋಚನೆ ಮಾಡ್ತಾರ ತಪ್ಪು, ಒಂದ್ ಕಿತ ಅವ್ರ ಮದ್ವೆ ಆದ್ಮೇಲೆ ದೂರ ಮಾಡೋಕೆ ನಾವ್ ಯಾರು ಅಂತ ಶಂಕರ ಹೇಳ್ತಾನೆ. ಇದ್ರಿಂದ ನನ್ ತಂಗಿ ಗ್ರೀಷ್ಮನ್ ಜೀವನ ಹಾಳಾಗುತ್ತೆ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಅಂತ ಗೌರಿ ಹೇಳ್ತಾಳೆ. ಆ ಗ್ರೀಷ್ಮಿ ಮದ್ವೆ ಆಗೋಕ್ಕೂ ಮುಂಚೆ ನಾವೆಲ್ಲ ಎಷ್ಟ್ ಹೇಳಿದ್ವಿ, ಅವಳು ನಮ್ ಮಾತ್ ಕೇಳಿದ್ಲಾ? ಅದನ್ನೆಲ್ಲ ಧಿಕ್ಕರ್ಸಿ ಮದ್ವೆ ಆದವಳು ಕಷ್ಟನ ಸುಖನೋ ಜೀವನ ಮಾಡ್ಬೇಕು, ಸಂಸಾರ ನಡೆಸ್ಬೇಕು. ಮದ್ವೆ ಅಂದ್ರೆ ಏನ್ ಮಕ್ಳಾಟು ಅಮ್ಮಿಯವ್ರೆ, ಎಲ್ರ ಮುಂದೆ ಮದ್ವೆ ಆದ್ಮೇಲೆ ಒಟ್ಟಿಗೆ ಇರೋದೇ ನ್ಯಾಯ, ನಾವ್ ಅವ್ರನ್ನ ದೂರ ಮಾಡೋದು ಅನ್ಯಾಯ ಅಂತ ಶಂಕರ ಹೇಳ್ತಾನೆ. ಏನೇ ಆದ್ರೂ ನಮ್ಮಿಬ್ರು ಮಧ್ಯ ಜಗಳ ಮಾತ್ರ ಬರ್ಬಾರ್ದು, ನಾವಿಬ್ರು ಯಾವಾಗ್ಲೂ ಒಟ್ಟಿಗೆ ಜೊತೆಯಾಗಿರ್ಬೇಕು ಅಂತ ನೀವೇ ಅಲ್ವಾ ಜೋಗಿಯವರೇ ಹೇಳ್ತಾ ಇದ್ದದ್ದು ಅಂತ ಗೌರಿ ಹೇಳ್ತಾಳೆ. ನಾನ್ ಇವತ್ತಿಗೂ ನಿಮ್ ಜೊತೆಗ್ ಚಂದಾಗೆ ಇವ್ನಿ, ಆದ್ರೆ ನಿಮ್ ಯೋಚನೆ ನೀವ್ ಮಾಡ್ತಾ ಇರೋ ನಿರ್ಧಾರನ ಮಾತ್ರ ನಾನ್ ಧಿಕ್ಕರಿಸ್ತಾ ಇರೋದು ಅಂತ ಶಂಕರ ಹೇಳ್ತಾನೆ. ಮುಂಚೆ ಆದ್ರೆ ನಾನ್ ಹಿಂದೆ ನಿಂತ್ಕೊಂಡು ನಂಗೆ ಯಾವಾಗ್ಲೂ ಸಪೋರ್ಟ್ ಮಾಡ್ತಾ ಇದ್ರಿ, ಆದ್ರೆ ಈಗ ಯಾಕ್ ಮಾಡ್ತಾ ಇಲ್ಲ ಅಂತ ಗೌರಿ ಹೇಳ್ತಾಳೆ. ನಾನ್ ಈಗ್ಲೂನು ನಿಮ್ಗೆ ಸಮಾಧಾನವಾಗೇ ಬುದ್ಧಿ ಹೇಳ್ತೀವ್ನಿ, ನಿಮ್ ಹಿಂದೆನೆ ನಿಂತೀವ್ನಿ, ಆದ್ರೆ ನೀವ್ ಕೇಳ್ತಿಲ್ಲ ಅಂತ ಶಂಕರ ಹೇಳ್ತಾನೆ. ಜೋಗಿ ಅವ್ರೆ, ನಾನ್ ನಿಮ್ಮನ್ನ ತುಂಬಾ ಪ್ರೀತಿ ಮಾಡ್ತಾ ಇದ್ದೀನಿ, ನನಗ್ ನಿಮ್ಮನ್ನ ಬಿಟ್ಟಿರಕ್ ಆಗಲ್ಲ, I love you ಜೋಗಿ ಅವ್ರೆ ಅಂತ ಗೌರಿ ಹೇಳ್ತಾಳೆ. ನನ್ಗೆ ನಿಮ್ ಮೇಲ್ ಕೋಪ ಮಾಡ್ಕೊಳ್ಳೋದ್ ಬಿಟ್ಟು ಬೇರೆ ದಾರಿನೇ ಇಲ್ಲ, ಎಲ್ರ ದೃಷ್ಟಿಲೂ ನೀವು ಕೆಟ್ಟವರಾಗೋದು ನನ್ಗಿಷ್ಟ ಇಲ್ಲ ಅಮ್ಮಿಯವ್ರೆ, ನಿಮ್ಮನ್ನ ನಾನು ಸಾನೆ ಪ್ರೀತಿ ಮಾಡ್ತಾವ್ನಿ, ಹಿಂಗೆಲ್ಲ ಬಿಟ್ಟಿರಕ್ಕೆ ನಂಗೂ ಏನ್ ಇಷ್ಟವಾ, I love you ಅಮ್ಮಿಯವ್ರೆ ಅಂತ ಶಂಕರ ಹೇಳ್ತಾನೆ. ನೀವ್ ಎಷ್ಟೇ ಒರಟ ಆದ್ರೂನು ಯಾವಾಗ್ಲೂ ನ್ಯಾಯದ ಪರನೇ ಇರ್ತೀರಾ ಅಂತ ನನಗ್ ಗೊತ್ತು, ಆದ್ರೆ ಇವಾಗ ಯಾಕೆ ನಿಲ್ತಾ ಇಲ್ಲ ನೀವು ಅಂತ ಹೇಳಿ ಗೌರಿ ಕಣ್ಣೀರಾಗ್ತಾ ಇರ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ಗ್ರೀಸು ಕಡೆಗೂ ಬಾಗಿಲು ತಗ್ದೇ ಬಿಟ್ಟಲ್ಲವಾ, ಗ್ರೀಸು ಎಷ್ಟು ಅಂತ ನನ್ ಕೈಲಿ ತಪ್ಪಿಸ್ಕೊಂಡು ಓಡಾಡ್ತೀಯ, ಆ ಕೋಳಿ ಬಾಬಾ ಹೇಳಿದ್ದೆಲ್ಲ ಸುಳ್ಳು ಅಂತ ಮಾಡ್ಬಿಡುವ, ನಾನ್ ನಿಂತಕ್ಕೆ ಬತ್ತೀನಿ ಅಂತ ಹೇಳಿ ರುದ್ರ ಗ್ರೀಷ್ಮನ ಇಟ್ಕೊಳಕ್ ಹೋಗ್ತಾನೆ. ಗ್ರೀಷ್ಮ ಭಯದಲ್ಲಿ ತಪ್ಪಿಸ್ಕೊಂತಾನೆ. ರುದ್ರ ಹೋಗಿ ಗೋಡೆ ಡಿಕ್ಕಿ ಹೊಡಿತಾನೆ. ನನ್ಗೇನು ಆಗಿಲ್ಲ ಗ್ರೀಸು, ಇದು ಗೋಡೆ, ಇರು ನಾನೇ ಅಲ್ಲಿಗ್ ಬರ್ತೀನಿ, ನಾನ್ ನಿನ್ಗೆ ಏನು ಮಾಡಕ್ಕಿಲ್ಲ ಅಂತ ರುದ್ರ ಹತ್ರ ಬರ್ತಾ ಇರ್ತಾನೆ. ಗ್ರೀಷ್ಮ ಜೋರಾಗಿ ತಳ್ಬಿಡ್ತಾಳೆ. ರುದ್ರ ತುಂಬಾನೇ ಕೋಪ ಮಾಡ್ಕೊಂಡು, ಏನೇ ಗ್ರೀಸು ನನ್ನೇ ತಳ್ತೀಯನೆ, ನಾನ್ ನಿನ್ ಗಂಡ ಕಣಲಿ ಅಂತ ರುದ್ರ ಹೇಳ್ತಾನೆ. ರುದ್ರ ಅವ್ರೆ ಹತ್ರ ಬರ್ಬೇಡಿ, ನನ್ಗಿದೆಲ್ಲ ಇಷ್ಟ ಆಗಲ್ಲ ಅಂತ ಗ್ರೀಷ್ಮ ಹೇಳ್ತಾಳೆ. ಇಷ್ಟ ಆಗಿಲ್ಲ ನಿಜ ಹೇಳು, ಇಷ್ಟ ಆಗಿಲ್ವಾ? ಇಷ್ಟ ಆಗಕ್ಕಿಲ್ಲ ಅಂದ್ಮೇಲೆ ಅಷ್ಟೊಂದ್ ಜನರ ಮುಂದೆ ರುದ್ರ, ನೀವೇ ನನ್ನ ಮದ್ವೆ ಆಗಿ ಅಂತ ಯಾಕೆ ಹೇಳ್ದೆ? ನಂಗ್ ಗೊತ್ತದೆ ನಿನ್ ಮನ್ಸೊಳಗಡೆ ನಾನ್ ಅವನಿ. ಸುಮ್ಕೆ ನೀನ್ ನನ್ಗೆ ಸುಳ್ಳು ಹೇಳ್ತಾ ಇದೀಯ. ಆ ಕೋಳಿ ಬಾಬಾ ಹೇಳಿದ್ದಕ್ಕೆ ನೀನು ತಲೆ ಕೆಡ್ಸ್ಕೊಬಿಟ್ಟಿದೀಯ. ಎದ್ರುಕೋಬೇಡ, ರುದ್ರ ಇನ್ನು ಸ್ಟ್ರಾಂಗ್ ಆಗಿ ಅವನೇ, ಏನು ಆಗಕ್ಕಿಲ್ಲ ಬಾ ಅಂತ ಹೇಳಿ ರುದ್ರ ಮುಟ್ಟಕ್ ಹೋಗ್ತಾನೆ. ಮತ್ತೆ ಹೊಡಿತಾಳೆ. ರುದ್ರಂಗ್ ತುಂಬಾ ಕೋಪ ಬಂದು ಗ್ರೀಷ್ಮನ್ ಕುತ್ಕೆ ಹಿಡ್ಕೊಂತಾನೆ. ಗ್ರೀಷ್ಮ ನೋವಲ್ಲಿ ಒದ್ದಾಡ್ತಾ ಇರ್ತಾಳೆ. ಗವ್ವಕ ಗವ್ವಕ ಅಂತ ಕೂಗ್ತಾ ಇರ್ತಾಳೆ. ಗೌರಿ ಓಡ್ ಬರ್ತಾಳೆ. ರುದ್ರನಿಂದ ಗ್ರೀಷ್ಮನ ಎಷ್ಟೇ ಬಿಡ್ಸಕ್ ಟ್ರೈ ಮಾಡ್ತಾ ಇದ್ರು ಆಗ್ತಾನೆ ಇರಲ್ಲ. ಬಿಡಿ ಬಾವಾ, ಬಿಡಿ ಅವಳನ್ನ, ಯಾಕೆ ಈ ತರ ಮಾಡ್ತಾ ಇದೀರಾ ಅಂತ ಎಳ್ದು ಮಂಚದ ಮೇಲೆ ತಳ್ಬಿಡ್ತಾಳೆ. ಏಯ್, ನೀನ್ ಯಾಕೆ ಬಂದೆ? ಯಾರೇ ಹೇಳಿದ್ದು ನಮ್ ರೂಮ್ ಒಳಗಡೆ ನೀನ್ ಬರಕ್ಕೆ? ನನ್ನ ಗ್ರೀಷ್ಮ ವಿಷಯದಲ್ಲಿ ನೀನ್ ಯಾಕೆ ಮಧ್ಯ ಬರ್ತೀಯಾ? ಅವಳು ನನ್ನ ಹೆಂಡ್ರು, ನಾನ್ ಏನ್ ಬೇಕಾದ್ರೂ ಮಾಡ್ಕತೀನಿ, ನೀನ್ ಯಾರೇ ಅದನ್ನೆಲ್ಲ ಕೇಳಕ್ಕೆ ಅಂತ ರುದ್ರ ಹೇಳ್ತಾ ಇರ್ತಾನೆ. ಗವ್ವಕ ಗವ್ವಕ ಎಲ್ಲೂ ಹೋಗ್ಬೇಡ, ಇಲ್ಲೇ ಇರು ಪ್ಲೀಸ್ ಅಂತ ಹೇಳಿ ಗ್ರೀಷ್ಮ ತುಂಬಾನೇ ಭಯ ಪಡ್ತಾ ಇರ್ತಾಳೆ. ಮತ್ತೆ ರುದ್ರ ಎದ್ದು ಗ್ರೀಷ್ಮನ ಎಳ್ಕೊಳಕ್ ನೋಡ್ತಾನೆ. ರುದ್ರ ಬಾವ, ನಿಮ್ಗೆ ಒಳ್ಳೆ ಮಾತು ಹೇಳಿದ್ರೆ ಅರ್ಥ ಆಗಲ್ಲ ಅಲ್ವಾ? ಹೀಗೆಲ್ಲ ಮಾಡೋದು ತಪ್ಪು ಅಂತ ಗೌರಿ ಹೇಳ್ತಾಳೆ. ಏನೇ ತಪ್ಪು? ಯಾಕ್ ತಪ್ಪು? ಹೆಂಗ್ ತಪ್ಪು ಹೇಳು. ಇವಳು ನಾನ್ ತಾಳಿ ಕಟ್ಟಿರೋ ಎಂಡ್ರು, ಹೆಂಗೆ ತಪ್ಪಾಯ್ತದೆ ಹೇಳು, ಹೆಂಗ್ ತಪ್ಪಾಯ್ತದೆ ಅಂತ. ಅಯ್ಯೋ ಆಯ್ತಾ ಇಲ್ಲ ನನ್ ಕೈಲಿ ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ಸುಮ್ಕಿದ್ಬಿಡು. ನಾನ್ ಎಂತ ಕೆಟ್ಟವನಂತ ನಿಂಗ್ ಗೊತ್ತಲ್ವಾ? ಬೇಡ, ಇದನ್ನೆಲ್ಲ ನಂತವ್ ಇಟ್ಕೋಬೇಡ, ಹೊರಟೋಗಿಲ್ಲಿಂದ. ಏಯ್ ನೀನ್ ಬಾರೆ ಅಂತೇಳಿ ರುದ್ರ ಮತ್ತೆ ಎಳ್ದಾಡ್ತಾ ಇರ್ತಾನೆ. ಗೌರಿ ಎಷ್ಟೇ ಟ್ರೈ ಮಾಡಿದ್ರು ಬಿಡ್ಸಕ್ ಆಗ್ತಾ ಇರಲ್ಲ. ಕೊನೆಗೆ ಬಿಡ್ಸಿ ರುದ್ರನ್ ಕೆನೆಗ್ ಒಂದ್ ಬಾರಿಸ್ತಾಳೆ. ಕೆನ್ನೆಗ್ ಹೊಡೆದಿದ್ದ ಅವ್ನ್ ಹಂಗೆ ಬಿದೋಗ್ತಾನೆ. ಗ್ರೀಷ್ಮ ಗೌರಿನ ಅಪ್ಕೊಂಡು ತುಂಬಾನೇ ಅಳ್ತಾ ಇರ್ತಾಳೆ. ಅಕ್ಕ, ನನ್ಗೆ ಇಲ್ಲಿರಕ್ಕೆ ಉಸಿರು ಕಟ್ತಂಗ್ ಆಗ್ತಾ ಇದೆ, ನನ್ ಕೈಲಿ ಇಲ್ಲಿರಕ್ ಆಗಲ್ಲ, ನಾನ್ ಎಲ್ಗಾದ್ರೂ ಹೋಗ್ಬಿಡ್ತೀನಕ್ಕ, ಎಲ್ಲಿಗಾದ್ರೂ ದೂರ ಹೊರಟೋಗ್ತೀನಿ ಅಂತ ಗ್ರೀಷ್ಮ ಹೇಳ್ತಾಳೆ. ಗೌರಿ ತುಂಬಾ ಯೋಚನೆ ಮಾಡಿ, ಸರಿ ಕಣೆ, ಇದಕ್ಕೆಲ್ಲ ಇರೋದು ಒಂದೇ ಪರಿಹಾರ, ನಡಿ ನನ್ ಜೊತೆ ಅಂತ ಹೇಳಿ ಗೌರಿ ಈಚೆ ಕರ್ಕೊಂಡ್ ಬರ್ತಾಳೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.